ಮಹಾಂತೇಶ್ ಬೀಳಗಿಯವರು I A S ಅಧಿಕಾರಿಯಾದ ಹಿಂದಿನ ಮನಕಲಕುವ ಕತೆ. ಐದು ವರ್ಷವಿದ್ದಾಗಲೇ ತನ್ನ ತಂದೆಯನ್ನ ಕಳೆದುಕೊಂಡಿದ್ದ ಮಹಾಂತೇಶ ಬೀಳಗಿಯವರು. ಸ್ನೇಹಿತರೆ ಸ್ನೇಹಿತರೆ ಮಹಾಂತೇಶ ಬೀಳಗಿ ಕರ್ನಾಟಕ ಕೇಡರ್ನ I A S ಅಧಿಕಾರಿಯಾಗಿದ್ದಂತಹ ಇವರು ಪ್ರಸ್ತುತ ಸಾಕಷ್ಟು ಹುದ್ದೆಗಳನ್ನು ನಿಭಾಯಿಸಿ ಒಳ್ಳೆಯ ಲೀಡರ್ ಅನ್ನಿಸ್ಕೊಂಡಿದ್ರು. ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಂತಹ ಇವರು ಇನ್ನಿಲ್ಲವಾಗಿದ್ದಾರೆ. ಭೀಕರ ರಸ್ತೆ ಅಪಘಾತದಲ್ಲಿ ಇವರು ಇಡೀ ರಾಜ್ಯದ ಜನರ ಕಣ್ಣಲ್ಲಿ ಕಣ್ಣೀರನ್ನು ಬರೆಸಿ ಇಹಲೋಕ ತ್ಯಜಿಸಿದ್ದಾರೆ. I A S ಅಧಿಕಾರಿ, ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಂಥ ಮಹಾಂತೇಶ ಬೀಳಗಿಯವರ ಜೀವನ ಎಂಥವರಿಗೂ ಕೂಡ ಒಂದು ರೀತಿಯ ಮಾದರಿ ಅಂತ ಹೇಳಬಹುದು. ಮಹಾಂತೇಶ ಬೀಳಗಿಯವರು ಈ ಮಟ್ಟಕ್ಕೆ ಬರಲಿಕ್ಕೆ ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ಇದರ ಕುರಿತು ಕೆಲವೊಮ್ಮೆ ಅವರೇ ಹೇಳ್ಕೊಂಡಿದ್ರು. ಹಾಗಾದರೆ ಮಹಾಂತೇಶ ಬೀಳಗಿಯವರ ಜೀವನ ಹೇಗಿತ್ತು? ಅವರ ಒಂದು ತುತ್ತು ಅನ್ನಕ್ಕಾಗಿ ಅಥವಾ ಒಂದೊತ್ತಿನ ಊಟಕ್ಕಾಗಿ ಅವರು ಅನುಭವಿಸಿದಂತಹ ಕಷ್ಟವಾದರೂ ಏನು? ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ತಾವು ಐದು ವರ್ಷದ ಮಗುವಿದ್ದಾಗಲೇ ತನ್ನ ತಂದೆಯನ್ನು ಮಹಾಂತೇಶ ಬೀಳಗಿಯವರು ಕಳೆದುಕೊಳ್ತಾರೆ. ಅದಾದ ನಂತರ ಅವರ ಜೀವನದಲ್ಲಿ ಆದಂತಹ ಒಂದಷ್ಟು ಘಟನೆಗಳು ಇದೆಯಲ್ಲ, ಅದು ನಿಜಕ್ಕೂ ಇವರನ್ನು ಗಟ್ಟಿ ಮಾಡುತ್ತೆ. ಗಂಡನಿಲ್ಲದ ತಾಯಿ ಹೋಗಿ ವಿಧವಾ ವೇತನ ಮಾಡಿಸ್ಕೊಳ್ಳಿಕ್ಕೆ ನೂರು ರೂಪಾಯಿ ಲಂಚವನ್ನು ಕೊಡಬೇಕಾಗತ್ತೆ. ಲಂಚಕ್ಕೆ ಬೇಡಿಕೆ ಇಟ್ಟಂತಹ ಅಧಿಕಾರಿಯ ವಿಚಾರ ತಿಳಿದಂತಹ ಮಹೆ ಮಹಾಂತೇಶ ಬೀಳಗಿಯವರು, ನಾನು ಲಂಚವನ್ನು ತೆಗೆದುಕೊಳ್ಳದಿರ್ತಕ್ಕಂಥ ಒಬ್ಬ ಅಧಿಕಾರಿ ಆಗಬೇಕು ಅಂತ ಅಂದ್ಕೊಳ್ತಾರಂತೆ. ಅವತ್ತು ಬಂದಂತಹ ಛಲ ಇವತ್ತಿಗೂ ಹಾಗೇ ಇತ್ತು. ಆದರೆ ಇದೀಗ ಮಹಾಂತೇಶ ಬೀಳಗಿಯವರು ನಮ್ಮೊಟ್ಟಿಗಿಲ್ಲ. ತಂದೆ ಮೃತಪಟ್ಟ ಬಳಿಕ ತಾಯಿ ನಾಲ್ಕು ಜನ ಮಕ್ಕಳನ್ನ ರೊಟ್ಟಿ ವ್ಯಾಪಾರ ಮಾಡಿ ಸಾಕ್ತಾರಂತೆ. ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ಅಮ್ಮ ಪಟ್ಟಂತಹ ಕಷ್ಟ ಕಣ್ಣ ಮುಂದೆನೇ ಇರುತ್ತೆ. ಹೀಗಾಗಿ ಕಷ್ಟದ ಜೀವನದಲ್ಲಿ ಛಲ ಬಿಡದೆ ಓದಿ I A S, K S pass ಮಾಡಿದಂತಹ ಮಹಾಂತೇಶ ಬೀಳಗಿಯವರು ಉನ್ನತಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಿದ್ರು. ಕಷ್ಟಪಟ್ಟು ಓದಿ ಕೆ ಎಸ್ನಲ್ಲಿ ನಾಲ್ಕನೇ ರ್ಯಾಂಕನ್ನು ಪಡೆದುಕೊಂಡಿದ್ರು. ಎರಡು ಸಾವಿರದ ಹನ್ನೆರಡರ ಕರ್ನಾಟಕ ಕೇಡರ್ I A S ಅಧಿಕಾರಿಯಾಗಿ ಕೂಡ ಆಯ್ಕೆಯಾಗಿದ್ದರು. ಇದೀಗ ಅವರು ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. BESCOM M D, Davanagere D C, Udupi ಸೇರಿದಂತೆ ಕರ್ನಾಟಕದ ಬೇರೆ ಬೇರೆ ಕಡೆ ಕಾರ್ಯವನ್ನು ನಿರ್ವಹಿಸಿದರು. ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡ್ತಿದ್ರು. ನೇರವಾಗಿ ಎ ಸಿಯಾಗಿ ಆಯ್ಕೆಯಾಗಿದ್ದ ಬೀಳಗಿ ದಾವಣಗೆರೆ ಡಿ ಸಿ ಆಗಿದ್ದ ವೇಳೆ ಹಲವು ಮಹತ್ವದ ಕೆಲಸ ಕಾರ್ಯಗಳನ್ನು ಮಾಡಿ ಕೊರೋನಾ ಕಾಲದಲ್ಲಿ ಸಾಕಷ್ಟು ನೆಚ್ಚಿನ ನಾಯಕನಾಗಿ ಹೊರಹೊಮ್ಮಿದ್ರು.
ಆದರೆ ಇಂತಹ ಮಹಾಂತೇಶ ಬೀಳಗಿಯವರು ನಮ್ಮೊಟ್ಟಿಗಿಲ್ಲ ಅಂದರೆ ಖಂಡಿತವಾಗಿಯೂ ಕೂಡ ಇದು ನಂಬಲ ಸಾಧ್ಯ ಅಂತ ಹೇಳಬಹುದು. ಯಾಕಂತ ಅಂದರೆ ಅವರ ಜೀವನದುದ್ದಕ್ಕೂ ಅವರು ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ಅವರ ಜೀವನದಲ್ಲಿ ಮನಕಲಕುವ ಘಟನೆಗಳು ಸಾಕಷ್ಟು ಇದೆ. ಕೂಲಿ ನಾಲಿ ಮಾಡ್ತಾ, ರೊಟ್ಟಿ ಮಾರ್ತಾ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಅಮ್ಮ ಸಾಕಿರ್ತಾರೆ. ಅಮ್ಮನ ಕಷ್ಟ ಛಲವನ್ನು ತಂದುಕೊಡುತ್ತೆ. ಇದೀಗ ಅವರು ನಮ್ಮೊಟ್ಟಿಗಿಲ್ಲ ಅಂದರೆ ಖಂಡಿತವಾಗಿಯೂ ಕೂಡ ಹೊಟ್ಟೆ ಉರಿಯೋ ಒಂದು ಸಂಗತಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವರ ಜೊತೆ ಅವರ ಸಹೋದರರು ಕೂಡ ದುರ್ಮರಣವನ್ನು ಅಪ್ಪಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ನೀವು ಹಾರೈಸ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.